ಸೋಮಣ್ಣ ಬೆಸ್ಟ್ ಅಂತಲೇ ಹೇಳೋದು ಮುದ್ದನ್ಮೇಗೌಡರಿಗಿಂತ.
ಹ್ಮ್ ಸೋಮಣ್ಣ ಬೆಸ್ಟ್.
ಹ್ಞೂ ಅಂದರೆ ಮೋದಿ ಮಾಡಿರೋ ಗ್ಯಾರಂಟಿ ಯೋಜನೆ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟಾಗಿ ಜನಕ್ಕೆ ತಲುಪುತ್ತೆ.
ಹ್ಮ್ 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 ಹ್ಮ್
ಇವ್ರು ಮಾಡಿರೋದು ಹಂಡ್ರೆಡ್ ಪರ್ಸೆಂಟಾಗಿ ಜನಗಳಿಗೆ ತಲುಪಲ್ಲ.
ವ್ಯವಹಾರ.
ಏನು ಅಂತ ಅಂತಂದರೆ ರಾಜಕೀಯದಲ್ಲಿ ಯಾವಾಗಲೂ ನಿಂತು ನೀರಲ್ಲ ರಾಜಕೀಯ.
ಹ್ಮ್ ಹ್ಮ್ ಹ್ಮ್
ಒಂದು ಸತಿ ಟ್ರೆಂಡ್ ಇದ್ದಂಗೆ ಒಂದು ಸತಿ ಇರಲ್ಲ, ಗೊತ್ತಾಯ್ತಾ?
ಹ್ಮ್
ಈಗ ದೇವೇಗೌಡರು ಹೋದ್ ಸತಿ ನಾವೆಲ್ಲ ನೂರು ಪರ್ಸೆಂಟ್ ಗೆಲ್ತಾರೆ ಅಂತಲೇ ಇಟ್ಕೊಂಡಿದ್ದು, ಆದರೆ ಸೋತ್ಬಿಟ್ರು.
ಅನ್ಕೊಂಡಿದ್ರಿ, ಸತ್ಬಿಟ್ರು. ಹ್ಮ್
ಅದು ಎರಡು ಹೊಂದಾಣಿಕೆ ಮಾಡಿದ್ರಿಂದ ಸೋತ್ರು ಅಂತ ನನ್ನ ಅಭಿಪ್ರಾಯ.
ಹಾ ಈಗ ಮತ್ತೆ ಹೊಂದಾಣಿಕೆ ಮಾಡ್ಕೊಂಡವ್ರೆ ಈಗ.
ಹ್ಞೂ ಅದೇ ಮ ಹೊಂದಾಣಿಕೆ ಒಂದೊಂದು ಸತಿ ಹಂಡ್ರೆಡ್ ಪರ್ಸೆಂಟ್ ಏಟ್ ಕೊಡುತ್ತೆ.
ಹಾ ಪೆಟ್ಟು ಈ ಸಲ ಸ್ವಲ್ಪ ಯಾವುದು ಹಸಿರು ಸಾಲ್ಗೆ ಪೆಟ್ಟು ಅಂತ ಈ ಸಲ.
ಪೆಟ್ಟು ಅಂತ.
ಹಾ ಹಸಿರು ಸಾಲು ಕೇಸರಿ ಸಾಲು ಜೊತೆ ಸೇರ್ಕೊಂಡು ಈ ಸಲ ಪೆಟ್ಟು ಬೀಳ್ತದೆ, ಸೋಮಣ್ಣಗೂ ಪೆಟ್ಟು ಬೀಳ್ತದೆ.
ಹ್ಞೂ ಪೆಟ್ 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 ಬೀಳುತ್ತೆ ಅಂತ. ಹ್ಞೂ ಹ್ಞೂ ಹ್ಞೂ
ಆ ಈಗ ಮುದ್ದನ್ಮೇಗೌಡ್ರು ಲೋಕಲ್ ಆಗಿರೋದ್ರಿಂದ ಜನಗಳು ನಾನ್ ಕೇಳೋ ಮಟ್ಟಗೂ ತುಂಬಾ ಜನ ಒಲವು ಈ ಕಡೆನೆ ತೋರಿಸ್ತಾರೆ, ನಮ್ಗೆ ಸ್ಥಳೀಕರಿದ್ರೆ ಚೆನ್ನಾಗಿರ್ತದೆ, ನಾವು ಬೆಂಗಳೂರಿಗೆಲ್ಲ ಹೋಗಕ್ ಆಗಲ್ಲ ಸ್ವಾಮಿ ಅಂತ. ಇದಕ್ಕೆ ಬಗ್ಗೆ ಏನ್ ಅಂತೀರಿ ಅಂತ?
ಮುದ್ದನ್ಮೇಗೌಡರು ಅದೇ ಒಂದು ಪಕ್ಷ ಬಿಟ್ಟು ಬಿಟ್ಟು ಪಕ್ಷಾಂತರಿ ಅವರು.
ಹ್ಮ್
ಒಂದು ಪಕ್ಷದಲ್ಲಿ ಇದ್ದಿದ್ರೆ ಅವ್ರಿಗೆ ನಿಜವಾಗ್ಲೂ ನಮ್ಮ ಗೌರವ ಇರೋದು, ಗೆದ್ದು ಗೆಲ್ಲರು.
ಹ್ಮ್ ಹ್ಮ್ ಹ್ಮ್
ಈಗ ನನ್ನ ಲೆಕ್ಕಾಚಾರದ ಪ್ರಕಾರದಲ್ಲಿ ಎಲ್ಲಿ ಅಧಿಕಾರ ಸಿಕ್ಕುತ್ತೋ ಆಯಾ ಲೆಕ್ಕಾಚಾರದಲ್ಲಿ ಹೋಯ್ತಾರೆ ಅವರು, ಗೊತ್ತಾಯ್ತಾ?
ಹ್ಮ್ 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 ಹ್ಮ್
ಆದ್ರಿಂದ ನನಗೇನು ಸೋಮಣ್ಣ ಬೆಸ್ಟು ಅಂತಲೇ ಹೇಳೋದು ಮುದ್ದನ್ಮೇಗೌಡರಿಗಿಂತ.
ಹ್ಮ್ ಸೋಮಣ್ಣ ಬೆಸ್ಟು.
ಹ್ಞೂ ಹ್ಞೂ
ಬಟ್ ಸೋಮಣ್ಣ ಅವರು ಇಲ್ಲಿಯವರಲ್ಲ ಅಂತ ಹೇಳ್ತಾರಲ್ಲ ಇಲ್ಲಿ ಜನ.
ಇಲ್ಲಿ ರಾಜಕೀಯದವರು ಬ ಒಬ್ಬೊಬ್ರು ಒಂದೊಂದು ಥರ ಮನ್ಸ ಮನಸ್ಸಲ್ಲಿ ಹೇಳ್ತಾರೆ, ಆದರೆ ಲೆಕ್ಕಾಚಾರದಲ್ಲಿ ಸೋಮಣ್ಣ ಬೆಸ್ಟು ನನ್ನ ಲೆಕ್ಕಾಚಾರ.
ಹ್ಮ್ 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 ಸೋಮಣ್ಣ ಬೆಸ್ಟ್. ಮುದ್ದನ್ಮೇಗೌಡರು ಈ ಸಲ ಬೇಡ ಹಂಗಾದ್ರೆ.
ಬೇಡ.
ಹಾ ಓಕೆ.
ಹ್ಞೂ
ಮುದ್ದನ್ಮೇಗೌಡರು ಏನು ಕೆಲಸ ಮಾಡಿಲ್ವಾ ಇಲ್ಲಿ ಈ ಕಡೆ
ಈಗ ಅವ್ರು ಬಂದಿದ್ದೆ ಅಲ್ಲೇ ಐದು ಐದು ವರ್ಷ ಇಂಚೆ.
ಐದು ವರ್ಷಕ್ಕೆ ಮುಂಚೆ? ಮುಂಚೆ ಹಾ
ಆ ಕೆಲಸ ಯಾರು ನೆನ್ಸ್ಕೊಂಡಿರ್ತಾರೆ, ಏನು ಮಾಡ್ಯಾರ ಅಂತ ನೆನ್ಸ್ಕೊಂಡಿರ್ತಾರೆ, ಎಲ್ಲ ಪ್ರಜ್ಞಾವಂತರು ನೆನ್ಸ್ಕೊಂಡಿರ್ತಾರೆ.
ಹ್ಮ್ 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 ಹ್ಮ್
ಇಲ್ಲಿ ಇಲ್ಲಿಗೆಲ್ಲ ಬಂದೇ ಇಲ್ಲ ಮುದ್ದನ್ಮೇಗೌಡರು, ಈ ಲೋಕಲ್ ಇದಕ್ಕೆ ಬಂದೇ ಇಲ್ಲ ಯಾವಾಗಲೂ ಎಂ ಪಿ ಆದಾಗ.
ಹ್ಮ್ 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 ಹ್ಮ್
ಹ್ಞೂ ಅಲ್ಲೆಲ್ಲ ಟೌನಲ್ಲಿ ಇದ್ದಾಗ ಅಲ್ಲೆಲ್ಲ ಮಾಡಿರ್ತಾರೆ, ವರ್ಕ್ ಮಾಡ್ಯಾರೆ.
ವರ್ಕ್ ಮಾಡವ್ರೆ. ಈಗ ಇನ್ನೊಂದು ಆ ಬಸವರಾಜ್ ಅವರು ಏನೋ ಕೆಲಸ ಮಾಡೋರ ಈ ಕಡೆ ಐದು ವರ್ಷ?
ಇಲ್ಲ, ಬಸವರಾಜ ಇವರು ಮುದ್ದನ್ಮೇಗೌಡರು ಬೇಕು, ಬಸವರಾಜ್ ಬೇಡ, ಯಾವಾಗಲೂ ಅಷ್ಟೇ.
ಹಾ ಹಾ ಬೇಡ. ಬಸವರಾಜಗೌಡರು ಐದು ವರ್ಷದಲ್ಲಿ ಏನ್ ಮಾಡೋರು ಇಲ್ಲಿಗೆ?
ಇಲ್ಲಿ ಏನೂ ಮಾಡಿಲ್ಲ ಅವರು ಅಷ್ಟೇ.
ಹಾ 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 ಅದೇ ಸಿಸ್ಟಮು.
ಮುದ್ದನ್ಮೇಗೌಡರು ಏನು ಸಿಸ್ಟಮ, ಬಸವರಾಜರದ್ದು ಅದೇ ಸಿಸ್ಟಮ್.
ಈಗ ಹಂಗಾರೆ ಬಸವರಾಜಗೌಡರು ಬಿಜೆಪಿಲವ್ರೆ, ಆ ಒಂದು ಏನೋ ಕೆಲಸ ಮಾಡಿಲ್ಲ ಅಂತ ಹೆಸರು ಇದೆಯಲ್ಲ, ಅದು ಇವ್ರ ಮೇಲೆ ಪರಿಣಾಮ ಬೀರ್ತದ?
ಏನು ಅಂದರೆ ಅದೇ ಇದು ಅದು ಅವ್ರವ್ರ ಬೆಲ್ಟ್ ಐತಲ್ಲ, ಆ ಬೆಲ್ಟ್ ಓಟ್ ಹಾಕುತ್ತೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಅವ್ರದ್ದೇನೋ ಒಂದೊಂದು ಬೆಲ್ಟ್ ಇರುತ್ತಲ್ಲ, ಆ ಬೆಲ್ಟ್ ಓಟ್ ಹಾಕುತ್ತೆ.
ಹ್ಮ್ ಜಾತಿ ಬೆಲ್ಟ್ ಆಗಿರ್ಬೋದು, ಪಕ್ಷದ ಬೆಲ್ಟ್ ಆಗಿರ್ಬೋದು.
ಇದ್ರ ಪಕ್ಕ ಬೆಲ್ಟ್ ಆಗಿರ್ಬೋದು, ಅವ್ರದ್ದೊಂದು ಇರುತ್ತಲ್ಲ, ಅದ್ರ ಮೇಲೆ ಹೋಗುತ್ತೆ ಅದು.
ಹಾ ಹಾ ಈಗ ಲಿಂಗಾಯತರು ಅವ್ರಿಗೆ ಓಟ್ ಕೊಟ್ಟಿದ್ದಾರೆ, ಇದೇನು ಟಿಕೆಟ್ ಕೊಟ್ಟವ್ರೆ. ಇಲ್ಲಿ ಒಕ್ಕಲಿಗ ಕಮ್ಯುನಿಟಿನಿ ಪ್ರಭಾವ, Vokkaliga S C S T ಪ್ರಭಾವದಲ್ಲಿದ್ದಾರೆ ಇಲ್ಲಿ.
ಹ್ಞೂ
ಅವರೆಲ್ಲ ಬಿಜೆಪಿ ಓಟ್ ಹಾಕ್ತಾರ ಈಗ ಅಂತ?
ಕೆಲವ್ರು ಹಾಕ್ತಾರೆ ಕೆ ಅದೇ ಸಿಸ್ಟಮ್ನಲ್ಲಿ.
ಹ್ಮ್
ಈಗ ನಾವು ಅವ್ರು ಏನೇ ಮಾಡಿದ್ರು ಕಾಂಗ್ರೆಸ್ ಓಟ್ ಹಾಕಲ್ಲ ನಾವು, ಯಾವಾಗಲೂ ಸೇ ಏನು ಇದೀವೋ ಅದಕ್ಕೆ ಓಟ್ ಹಾಕೋದು.
ಹ್ಮ್ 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 ಹ್ಮ್
ಅಂಥವ್ರು ಇರ್ತಾರೆ. ಎಲ್ಲ ಒಂದೇ ಥರದ ಒಂದೇ ಜನಾಂಗ ಇರಲ್ಲ, ಗೊತ್ತಾಯ್ತಾ? ಆದ್ರಿಂದ ಈ ಸತಿ ಈ ಎರಡೂ ಪಕ್ಷಗಳು ಒಂದಾಗಿ ಗೆಲ್ಲಿಸ್ಲಿಲ್ಲ ಅಂದ್ರೆ ಇನ್ನು ಇತಿಹಾಸದಲ್ಲಿ ಈ ಥರ ಏ ಬರಲ್ಲ.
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 ಬಟ್ ಪೆಟ್ಟಂತೂ ಗ್ಯಾರಂಟಿ ಐತೆ.
ಐತೆ.
ಹಾ, ಯಾರಿಗೆ ಸೋಮಣ್ಣವ್ರ ಪೆಟ್ಟಂತೂ ಗ್ಯಾರಂಟಿ ಈಗ ಒಳೆ ಹಿಟ್ಟು ಮಾಧುಸ್ವಾಮಿ ಕಡೆಯಿಂದ ಒಳೆ ಹಿಟ್ಟು ಸ್ಟಾರ್ಟ್ ಆಗಿದೆ ಅಂತ ಹೇಳಿದ್ರು.
ಐತೆ. ಹಾ.
ಅಲ್ಲೂ ಕೂಡ ಚಿಕ್ಕನಾಯಕನಹಳ್ಳಿ ಹೇಳಿದ್ರು, ತಿಪ್ಟೂರಲ್ಲಿ ಹೇಳಿದ್ರು. ದೊಡ್ಡ ಮಟ್ಟದ ಒಳೆ ಹಿಟ್ಟು ಸೋಮಣ್ಣಗೆ ಬೀಳ್ತದೆ, ಸೋಮಣ್ಣ ದುರಹಂಕಾರದ ಮಾತಾಡ್ತವ್ರೆ, ನನಗೆ ಬೇಡ, ನನ್ ಗೊಲ ಗೆಲ್ಲೋದ್ ಗೊತ್ತು ಅನ್ನೋ ಮಾತುಗಳು ಆಡ್ತವ್ರೆ ಅಂತ ಹೇಳಿದ್ರು. ಒಳೆ ಹಿಟ್ಟು ಬೀಳುತ್ತೆ ಈ ಸಲ?
ಸರ್, ಮಾಧುಸ್ವಾಮಿಗೆ ಓಟಿಲ್ಲ ನನ್ನ ಲೆಕ್ಕಾಚಾರವಾಗಿ. ಹಂಗಿದ್ದಿದ್ರೆ ಯಾಕೆ ಹೊಸತಿ ಗೆಲ್ಬೇಕಾಯ್ತಾನೆ ಮಾಧುಸ್ವಾಮಿ, ಗೊತ್ತಾಯ್ತಾ? ಏನು ಅಂತಂದ್ರೆ ಅವರ ಅವ್ರದ್ದು ಮೊದಲಿಂದ ಒಂದು ಸಿದ್ಧಾಂತದಲ್ಲಿ ಬಂದರೆ ಅವ್ರು ಯಾರಿಗೂ ರಾಜಕೀಯವಾಗಿ ಬಗ್ಗಲ್ಲ. ಅವ್ರದ್ದು ಏನು ಸಿದ್ಧಾಂತವ ಅದ್ರಾಗೆ ನೇ- ಲೋಕವಾದಿ ಕಂಡಿ ವಿರೋಧಿ ಅಂತಾರಲ್ಲ, ಆ ಥರದವ್ರು ಮಾಧುಸ್ವಾಮಿಗಳು.
ಅದೇ.
ಆದರೆ ಈಗ ಅವ್ರ ಎದುರಿಗೆ ಇಲ್ಲ ಅನ್ನೋಕ್ಕಾಗಲ್ವಲ್ಲ. ಈಗ ನಾನು ಅವ್ರ ಅನುಯಾಯಿ ಆಗಿರ್ತೀನಿ, ಅವ್ರ ಎದುರಿಗೆ ನಾನು ಏ ಇಲ್ಲ ಕಣ, ನಾನು ನೀವು ಹೇಳಿದ್ಕೆ ಮಾಡ್ತೀನಿ ಸ್ವಾಮಿ ಅಂತ ಹೇಳ್ತಾರೆ. ವೋಟ್ ಮಾಡಕ್ಕೆ ಹೋದಾಗ ತಾನೇ ಗೊತ್ತಾಗೋದು ಅಲ್ಲೇನು ಅಂತ.
ಬಟ್ ಒಳೆ ಹಿಟ್ಟು ಬೀಳ್ತದೆ ಈ ಸಲ?
ಯಾರಿಗೆ? ಯಾವ ಮಾಧುಸ್ವಾಮಿಯಿಂದ ಏನು ಒಳೆಟೇನು ಬೀಳಲ್ಲ ಅಂತ ನನ್ನ ಅಭಿಪ್ರಾಯ. ಜನಗಳಿಂದ ಬೀಳ್ಬೋದು ಅಂದರೆ ಅವರ ಮಾತು ಕೇಳೋ ಅಂತಾರಿಂದ, ಎಲ್ಲರಿಂದ ಏನು ಬೀಳಲ್ಲ.
ಬೀಳಲ್ಲ ಅಂತ.
ಬೀಳಲ್ಲ.
ಈಗ ಗ್ಯಾರಂಟಿ ಯೋಜನೆಗಳು ಎಷ್ಟು ಮಟ್ಟಿಗೆ ಆ, ಒಳ್ಳೇದಾಗಿದೆ, ಏನ್ ಕತೆ ಈ ಕಡೆ?
ಅಂದರೆ ಮೋದಿ ಮಾಡಿರೋ ಗ್ಯಾರಂಟಿ ಯೋಜನೆ ಕರೆಕ್ಟಾಗಿ ಹಂಡ್ರೆಡ್ ಪರ್ಸೆಂಟಾಗಿ ಜನಕ್ಕೆ ತಲುಪುತ್ತೆ. ಇವ್ರು ಮಾಡಿರೋದು ಹಂಡ್ರೆಡ್ ಪರ್ಸೆಂಟಾಗಿ ಜನಗಳು ತಲುಪಲ್ಲ. ಈಗ ಈ ಇದು ಅವರು ಪಾಣಿ ಇದ್ರ ಮೇಲೆ ಎರಡು ಸಾವಿರ ರೂಪಾಯಿ ಹಾಕ್ತಾರಲ್ಲ, ಆ ಕ್ಷಣದಲ್ಲಿ ಬೀಳುತ್ತೆ.
ತಲುಪಿದೆ ಮೋದಿ ಅವ್ರು ಮಾಡಿರೋದು ಈಗ?
ಇವರು ಏನು ಐದು ಭಾಗ್ಯ ಕೊಡ್ತೀನಿ ಅಂತಾರೆ, ಇನ್ನೂ ಏಳು ಜನ ಇನ್ನೂ ಭಾಗ್ಯನೇ ಪಡೆದಿಲ್ಲ. ಎಷ್ಟು ಉದಾಹರಣೆಗಳವೆ. ಇದರಿಂದ ಅಸೂಯೆ ಆಗೈತೆ, ನನಗೆ ಬಂದೈತೆ ಅವಳಿಗೆ ಬಂದಿಲ್ಲ, ಅವಳಿಗೆ ಬಂದೈತೆ ನನಗೆ ಬಂದಿಲ್ಲ ಅಂತ ಕಿಚ್ಚೆತ್ಕೊಂಡತ್ತೆ.
ಹಂಗಂತಾರೆ.
ಹ್ಮ್ ಅಂದ್ರೆ ಅಲ್ಲಿ ಮಾಡಿದ್ಮೇಲೆ ಲೆಕ್ಕಾಚಾರವಾಗಿ ಅವ್ರ ಥರನೇ ಸಿಸ್ಟಮಲ್ಲಿ ಮಾಡ್ಬೇಕಾಯ್ತು ನನ್ನ ಇದ್ರ ಪ್ರಕಾರ. ಸರ್ವರ್ ಹೋಗೈತೆ, ಅದಿನ್ನೂ ಇನ್ನೂ ಆಗಿಲ್ಲ, ಇದಾಗಿಲ್ಲ ಅಂತದ್ದು ಸಬು ಬೀಳೋದ್ಕಿಂತವ ನೇರವಾಗಿ ಅವ್ರು ಹೆಂಗೆ ತಲುಪಿಸ್ತಾರೋ ಅದೇ ಥರ ತಲುಪ ತಲುಪಿಸ್ಬೇಕಾಯ್ತು ಇವರು. ಇವರು ಆ ಮಟ್ಟಕ್ಕೆ ಮುಟ್ಟಕ್ಕಾಗಿಲ್ಲ.
ಹಂಗಂತಾರೆ. ಈ ಆ, ನಿಮ್ಮ ಹೆಸರು?
ಮರಿಗೌಡ.
ಮರಿಗೌಡರು.